ಸಾಮ್ರ.
ಹಾಗೂ ಬಿಜೆಪಿ ಜಿಲ್ಲಾ ಒಬಿಸಿ ಮಾಜಿ ಅಧ್ಯಕ್ಷರು ಮಂಡ್ಯ ಇವರು ಸಹ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ತಾಲೂಕು ಅಧ್ಯಕ್ಷರು ಕೆಆರ್ಪೇಟೆ ಇವರು ಸಹ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ವಿಜಯ್ ಕುಮಾರ್ ಅವರು ವಿಶ್ವಕರ್ಮ ಯುವ ಮಿಲನ್ ತಾಲೂಕು ಅಧ್ಯಕ್ಷರು ಕೆಆರ್ಪೇಟೆ ಇವರು ವೇದಿಕೆಗೆ ಬಂದರು. ಮನುಸ್ಮೃತಿ ಸೇವಾ ಟ್ರಸ್ಟ್ ಸದಸ್ಯರು ಹಾಗೂ ವಿಶ್ವ ರವಿಯಣ್ಣರವರು ಗ್ರಾಮ ಪಂಚಾಯಿತಿ ಸದಸ್ಯರು ಪುರ ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ರಾಜುರವರು ವಿಶ್ವಕರ್ಮ ಯುವ ಮಿಲನ್ ಕಾರ್ಯ ಪ್ರಧಾನ ಕಾರ್ಯದರ್ಶಿ ಮಂಡ್ಯ ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶೀಳ್ನೆರೆ ವಿಶ್ವಕರ್ಮ ಮಿಲನ ಅಧ್ಯಕ್ಷರು ತೆಂಡೆಕೆರೆ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಿಲನ್ ಅಧ್ಯಕ್ಷರು ಅವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತೇನೆ.
ನಮಃ.
ವೇದಿಕೆ ಮೇಲೆ ಕೂರ್ಬೇಕು ಅಂತ ಇಲ್ಲ, ನಾನೇ ಇಲ್ಲ. ಕೋರುತ್ತೇನೆ. ರಮೇಶಣ್ಣನವರ ಅಧ್ಯಕ್ಷರು ಇವರಿಗೆ ಸಭೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ತಾಲೂಕು ಅಧ್ಯಕ್ಷರು ಕೆಆರ್ಪೇಟೆ ಇವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಸಭೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸೇವಾ ಟ್ರಸ್ಟ್ ಸದಸ್ಯರು ಹಾಗೂ ವಿಶ್ವಕರ್ಮ ಮುಖಂಡರು ತಿಪಟೂರು ರಾಜು ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತವನ್ನು ಕೋರುತ್ತೇನೆ. ವೈಯಕ್ತಿಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಸಭೆಯ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ.
ಸಮಾಜದ ಹಿರಿಯರೇ ಹಾಗೂ ವೇದಿಕೆ ಮುಂಭಾಗ ಇರತಕ್ಕಂಥ ನಮ್ಮ ಸಮಾಜ ಬಾಂಧವರೇ, ವಿವಿಧ ಹೋಬಳಿಗಳಿಂದ ಬಂದಿರುವಂಥ ಜವಾಬ್ದಾರಿಯುತ ನಮ್ಮ ಮಿಲನ್ ಹಾಗೂ ಮನುಸ್ಮೃತಿ ಟ್ರಸ್ಟಿನ ಪದಾಧಿಕಾರಿಗಳು, ನನಗೆ ವಿಷಯ ಮೊನ್ನೆ ಹೇಳಿದ್ರು ಬರಬೇಕು ಅಂತ. ಈ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ವಿ ಅಂತ ಹೇಳಿದ್ರು. ನನಗೆ ಅಷ್ಟು ಗೊತ್ತಾಗ್ಲಿಲ್ಲ ಇವತ್ತು ಏನೋ ಕಾರ್ಯಕ್ರಮ ಅಂತ. ಆದರೆ ಇಲ್ಲಿ ಬಂದಮೇಲೆ ಮತ್ತು ಹಾಗೆ ಈ ಒಂದು ಟ್ರಸ್ಟಿನ ಒಂದು ಪದಾಧಿಕಾರಿಗಳನ್ನ ಭೇಟಿ ಮಾಡುವಂಥ ಸುವರ್ಣಾವಕಾಶ ಸಿಕ್ತು. ಮತ್ತು ಮೊನ್ನೆ ಮಂಡ್ಯದಲ್ಲಿ ಜಿಲ್ಲಾಡಳಿತ ಒಂದು ಸಭೆಯನ್ನು ಕರೆದು, ಏನಾಗುತ್ತೆ, ಜಿಲ್ಲಾ ಮಟ್ಟದಲ್ಲಿ ನಡೆಯುವಂಥ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮಗಳಾಗಲಿ ಹಿಂದೆ ನಾವೆಲ್ಲ ಮಾಡ್ತಿದ್ವಿ. ನಮಗೆ ಪುರುಷೋತ್ತಮ ಅವರು, ನಮ್ಮ ಕುಮಾರಣ್ಣವರು, ನಮ್ಮ ಈಶ್ವರಾಚಾರ್ಯರು, ಇನ್ನೂ ಅನೇಕ ಇಲ್ಲಿ ನಮ್ಮ ಕೆ ಆರ್ ಪೇಟೆಯವರೆಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ರು ಜಿಲ್ಲಾ ಮಟ್ಟದಲ್ಲಿ. ಈ ನಡುವೆ ನಮ್ಗೆ ಏನಾಗಿದೆ, ಪರಸ್ಪರ ಒಬ್ರಿಗೊಬ್ರು ನಾವು ಅಲ್ಲಿಂದ ಇಲ್ಲಿಗೆ ಬರೋಕ್ಕಾಗ್ತಿಲ್ಲ, ಇಲ್ಲಿಂದ ಅಲ್ಲಿಗೆ ಬರೋಕ್ಕಾಗ್ತಾಯಿತ್ತು. ದೇಶದ ಮಾಜಿ ಪ್ರಧಾನಿಗಳು ತೀರ್ಕೊಂಡ್ರು, ಹಾಗಾಗಿ ಅವತ್ತು ಮುಂದೂಡಿದ್ರು. ಈಗ ಮಂಡ್ಯ ಜಿಲ್ಲೆಯಲ್ಲಿ ಹದಿನೆಂಟನೇ ತಾರೀಕು ಮಂಡ್ಯ ನಗರದ ಕಲಾಮಂದಿರದಲ್ಲಿ ಹದಿನೆಂಟನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತುವರೆಗೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನು ಅಂದರೆ, ನಿಮ್ಮ ನಾಗಮಂಗಲ ಇದು ಸಾರಿ ಕೆ ಆರ್ ಪೇಟೆ ಕ್ಷೇತ್ರದಿಂದ ಎಷ್ಟು ಆರು ಹೋಬಳಿ ಇದೆಯಣ್ಣ ಸಿಟಿ ಸೇರಿ ಅಂತ ಕೆಲಸ ಆಗಬೇಕು. ಒಂದೇ ಭಾಗದಲ್ಲಿ ಒಬ್ಬರನ್ನ ಸನ್ಮಾನಿಸಿದ್ರೆ, ಆದರೆ ಇದನ್ನೆಲ್ಲ ಒಟ್ಟಿಗೆ ಶೇಖರಣೆ ಮಾಡಿ ನೀವು ತಾಲೂಕಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡಬೇಕು. ಮೊನ್ನೆ ತಾನೇ ನಮಗೆ ಬೇಡ ಅಂದ್ರೂ ಜವಾಬ್ದಾರಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ವಿಶ್ವಕರ್ಮ ಮಹಾ ಒಕ್ಕೂಟ ಅಂತ ಹೇಳಿ ಬೆಂಗಳೂರಿನಲ್ಲಿ ಒಂದು ಒಕ್ಕೂಟ ಸ್ಥಾಪನೆ ಆಯಿತು. ಅದೇನಂದ್ರೆ ಯಾವುದೇ ರಾಜಕೀಯ ಅಲ್ಲ, ಅದು ರಾಜಕೀಯ.
ಮನುಸ್ಮೃತಿ ಸೇವಾ ಟ್ರಸ್ಟ್ರಿಂದ ಧರ್ಮೇಂದ್ರವರಿಗೆ ಪುಷ್ಪ ಹಾಗೂ ಮಾಲಾರ್ಪಣೆಯನ್ನ ಮತ್ತು ಆ, ಶಾಲನ್ನು ಒದಗುವ ಮುಖಾಂತರ ಅವರಿಗೆ ಗೌರವದ ಗೌರವವನ್ನು ಅರ್ಪಿಸುತ್ತಿದ್ದೇವೆ ಇಡೀ ಸೇವಾ ಟ್ರಸ್ಟ್ ವತಿಯಿಂದ.
ಆಗಮಿಸುತ್ತಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಹಾಗೂ ವಿಶ್ವಕರ್ಮ ಸಂಘದ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರಿಗೂ ನನ್ನ ನಮಸ್ಕಾರ. ಹಾಗೆ ಹೋಬಳಿ ಮತ್ತು ಪದಾಧಿಕಾರಿಗಳು, ಅಧ್ಯಕ್ಷರುಗಳಿಗೂ ನನ್ನ ನಮಸ್ಕಾರ. ನಮಗೂ ವಿಶ್ವಕರ್ಮ ಅನ್ನೋದನ್ನ ಸೃಷ್ಟಿ ಮಾಡಿದಂಥ ವ್ಯಕ್ತಿಗೆ ನನ್ನ ಪ್ರಣಾಮ ಫಸ್ಟು. ಯಾಕೆ ಅಂತಂದರೆ ಅವರು ನಮಗೆ ಈ ಫೋಟೋ ಎಲ್ಲ ಪೂಜೆ ಮಾಡಿ ಈ ಸೃಷ್ಟಿಕರ್ತ ಅವರೇ ಅನ್ನೋದು ತೋರಿಸ್ಕೊಟ್ಟಂಥ ವ್ಯಕ್ತಿ, ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಈ ಸಂದರ್ಭದಲ್ಲಿ ನಾವೆಲ್ಲ ಇಷ್ಟೊಂದು ವೇದಿಕೆಯನ್ನು ಅಲಂಕಾರ ಮಾಡಿಕೊಂಡು ನಾವು ಇಷ್ಟೊಂದು ಮುಂದುವರಿತಾ ಇದೀವಿ ಅಂದರೆ ಅವರಿಂದನೇ ಕಾರಣ ಅಂತ ತಿಳ್ಕೊತಾ ಇದ್ದೀವಿ. ಅವ್ರಿಗೂ ಒಂದು ನನ್ನ ನಮಸ್ಕಾರ. ನಾವು ವಿಶ್ವಕರ್ಮರು, ನಾವು ಕೆಲಸ ಮಾಡ್ತೀವಿ, ಮನೇಲಿ ಇರ್ತೀವಿ, ಅಷ್ಟೇ ನಮ್ಗೆ ಗೊತ್ತಿದ್ದು. ಇಲ್ಲಿವರೆಗೆ ನಮ್ಮನ್ನು ತಂದಂಥ ಎಲ್ಲ ನನ್ನ ಕುಲ ಬಾಂಧವರಿಗೂ ಕೂಡ ನಾನು ನಮಸ್ಕರಿಸ್ತಾ, ಈಗ ತಾನೇ ರಮೇಶ್ ಅಣ್ಣವ್ರು ಹೇಳಿದ್ರು ಒಂದನೇ ತಾರೀಕು ಇದು ಅಮರಶಿಲ್ಪಿ ಜಗನ್ನಾಥ ಸಂರಕ್ಷಣಾ ದಿನಾಚರಣೆ ಮಂಡ್ಯದಲ್ಲಿ ನಡೀಲಿಲ್ಲ ಅಂತ. ಹೌದು, ಅದು ನಡೀಲಿಲ್ಲ, ಅದು ಗೊತ್ತಾಯಿತು. ಇವಾಗ ಹದಿನೆಂಟನೇ ತಾರೀಕು ಇಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ಕೈ ಜೋಡಿಸ್ಬೇಕು, ಹೋಬಳಿ ಹೋಬಳಿಯಿಂದ ಕೈ ಜೋಡಿಸಿ ಅವ್ರಿಗೂ ಬೆಂಬಲ ಕೊಡಬೇಕು. ಏಕೆಂದರೆ ಮಂಡ್ಯ ಜಿಲ್ಲೆಯಲ್ಲಿ ಅಲ್ಪಸಂಖ್ಯೆ ಅಲ್ಪ ಸ್ವಲ್ಪ ಜನ ಸೇರಿದ್ರು ಅಂದರೆ ನಾಳೆ ದಿನ ಡಿ ಸಿ ಅವರೇ ಇದೇನು ಅವ್ರು ಬರೀ ಒಂದು ಇಷ್ಟೇ ಜನ ಕರ್ತವ್ಯ ನಮ್ಮದು, ಏನಾರ ಮಾಡಿ ನಾವು ಉಳಿಸ್ಕೊಬೇಕು. ರಮೇಶ್ ಅಣ್ಣವರು ಕೂಡ ಇವಾಗ ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಅವ್ರಿಗೂ ಕೂಡ ಕೈ ಸಪೋರ್ಟ್ ಮಾಡಿ ಕೈ ಜೋಡಿಸಿ ರಮೇಶ್ ಅಣ್ಣವ್ರಿಗೆ ಅಂತಲ್ಲ, ನಮ್ಮ ವಿಶ್ವಕರ್ಮ ಸಮುದಾಯಕ್ಕೆ ಕೈ ಜೋಡಿಸಿ ಬೆಂಬಲಿಸಬೇಕು. ಹಾಗೆ ಇನ್ನು ಏನೇ ಒಂದು ಕುಂದುಕೊರತೆಗಳಿದ್ರು ಕೂಡ ಆ ಸಂದರ್ಭದಲ್ಲಿ ನಾವು ಒಂಚೆ ಡಿ ಸಿ ಇರ್ತಾರೆ, ಡಿ ಸಿ ಹತ್ರ ಮುಂದಕ್ಕೆ ನೀವು ಅವ್ರ ಕೈ ಜೋಡಿಸಿ ಬೆಳೆಸ್ಕೊ ಹೋಗಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನನ್ನ ಹೆಸರು ತಿರುಮಲಾಚಾರಿ ಅಂತ. ನಾನು ಮಂಡ್ಯ ಜಿಲ್ಲಾ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ. ಹಾಗೂ ಕೆಲವು ವಿಚಾರಗಳಿದ್ವು ತಮ್ಮಲ್ಲಿ ಭಿನ್ನವಿಸುವುದಕ್ಕೋಸ್ಕರ ಬಂದಿದ್ದೀನಿ. ಬಂಧುಗಳೇ, ನಾವು ಏನು ಒಂದನೇ ತಾರೀಕು ಅಮರಶಿಲ್ಪಿ ಜಕಣಾಚಾರ್ಯರ ಸಂಸ್ಮರಣಾ ದಿನಾಚರಣೆ ದಿನವನ್ನು ಆಚರಣೆ ಮಾಡ್ತಿದ್ವು, ಅದನ್ನ ಕಾರಣಾಂತರಗಳಿಂದ ಮುಂದೂಡಲಾಗಿದೆ. ಈ ತಿಂಗಳು ಹದಿನೆಂಟನೇ ತಾರೀಕು ಕಲಾಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಜಿಲ್ಲಾಡಳಿತ. ಅದು ಬಹಳ ವಿಜೃಂಭಣೆ ನಡೀತಕ್ಕಂಥ ಕಾರ್ಯಕ್ರಮ. ಯಾಕಪ್ಪ ಅಂದರೆ ಎಲ್ಲ ತಾಲೂಕಿನ ಬಂಧುಗಳು ಕೂಡ ಅಲ್ಲಿ ಜಿಲ್ಲಾ ಮಟ್ಟದಲ್ಲೇ ಮಾಡೋದು ಅಂತ ತೀರ್ಮಾನ ಆಗಿದೆ ಡಿ ಸಿ ಆಫೀಸಲ್ಲಿ. ಹಾಗೆಯೇ ಒಂದೊಂದು ತಾಲೂಕಲ್ಲಿ ಐದೈದು ಜನ ಪ್ರತಿಭಾನ್ವಿತ ನಮ್ಮ ಪಂಚಕಸುಬುಗಳ ಪರಿಣಿತರನ್ನ ಆಹ್ವಾನ ಮಾಡಿ ಅವರಿಗೆ ಸನ್ಮಾನ ಮಾಡುವುದು ಅಂತ ಕೂಡ ತೀರ್ಮಾನ ಆಗಿದೆ. ಸುಮಾರು ನಲವತ್ತು ಜನ ನಮ್ಮ ಕುಲಬಾಂಧವರಾದಂಥ ಈ ಏನು ಪಂಚಕಸುಬಲ್ಲಿ ಪರಿಣಿತರಾಗಿದ್ದಾರೆ, ಅವರಿಗೆಲ್ಲ ಸನ್ಮಾನ ಮಾಡುವುದು ಅಂತ ತೀರ್ಮಾನ ಆಗಿದೆ. ಹಾಗಾಗಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ, ನಾನಾಗಲೇ ಮೋಹನ್ ಅವ್ರಿಗೆ ಹೇಳಿದ್ದೀನಿ, ಅವ್ರನ್ನ ಗುರುತಿಸಿ ಗುರುತಿಸಿ ಅಂತಂದರೆ ಕೆಲವು ಸಂಘಟನೆಗಳು ಎರಡು ಎರಡು ಮೂರು ಇರ್ತವೆ ಒಂದೊಂದು ತಾಲೂಕಿನಲ್ಲಿ. ಎಲ್ಲರೂ ಒಟ್ಟಿಗೆ ಸೇರಿ ಯಾವುದೇ ಕಾಂಪ್ಲಿಕೇಶನ್ ಆಗದ ಹಾಗೆ ಪರಿಣಿತರನ್ನು ಅವ್ರನ್ನ ಗುರುತಿಸಿದಾಗ ಬೇರೆಯವರು ಮೆಚ್ಚಬೇಕು, ಸರಿ ಇವರು ಇವ್ರನ್ನ ಗುರುತು ಮಾಡಿರೋದು, ಇವರು ಸನ್ಮಾನ ಮಾಡೋದು ಸರಿ ಅಂತಕ್ಕಂಥ ಭಾವನೆ ಬರೋ ಹಾಗೆ ತಾವು ಆಯ್ಕೆ ಮಾಡಿ ಪಟ್ಟಿಯನ್ನು ಕಳಿಸ್ಕೊಡಿ. ಹಾಗೆಯೇ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕುಲಬಾಂಧವರಿಗೆ ಯಾವುದಾಗಲಿ ಒಂದು ಸಮುದಾಯ ಭವನವಾಗಲಿ, ಒಂದು ದೇವಸ್ಥಾನವಾಗಲಿ, ಒಂದು ಹಾಸ್ಪಿಟಲ್ ಆಗಲಿ ಇಲ್ಲ. ನಾವು ಬೇರೆ ಜಿಲ್ಲೆಗಳಿಗೆ ಹೋದಾಗ ನಾಚಿಕೆ ಆಗುತ್ತೆ. ಉದಾಹರಣೆಗೆ ನಾವು ಉಡುಪಿ ಜಿಲ್ಲೆ ಹೋಗಿ ನೋಡಿ, ಅಲ್ಲಿ ಬ್ಯಾಂಕ್ ಮಾಡಿದ್ದಾರೆ, ಸುಮಾರು ಎಂಟು ಎ ಟಿ ಎಮ್ಗಳಿದ್ದಾವೆ.
ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಕಾಲ ಕಳ್ಕೊಂಡು ಹೊರಟೋದ್ರು. ಸಮಾಜದ ಬಗ್ಗೆ ಯಾರೂ ಚಿಂತನೆ ಮಾಡಲಿಲ್ಲ. ಏನೋ ವಿಶ್ವಕರ್ಮೋತ್ಸವನ ಮಾಡೋದು, ಮೆರವಣಿಗೆ ಮಾಡೋದು, ಆಮೇಲೆ ಮನೆಗೆ ಹೋಗೋದು ಅಷ್ಟೇ. ಶಾಶ್ವತವಾದ ನಮ್ಮ ಮುಂದಿನ ಪೀಳಿಗೆಗೆ ಏನು ಬೇಕು ಅದನ್ನು ಮಾಡಿಟ್ಟು ಹೋಗಿಲ್ಲ ನಮ್ಮ ಜಿಲ್ಲೆ ಒಳಗೆ, ಪರ್ಟಿಕ್ಯುಲರ್ ಆಗಿ ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ನಾವೇನು ಮಾಡಿದ್ದೀವಿ, ಈಗ ಮಂಡ್ಯದಲ್ಲಿ ಒಂದು ಬೃಹತ್ ನಿವೇಶನವನ್ನು ಮಂಜೂರು ಮಾಡಿಸಿದ್ದೀವಿ. ಅದರಿಂದ ಮೂಡಾದಿಂದ ಅದರ ಬೆಲೆ ಸುಮಾರು ಒಂದು ಕೋಟಿ ಮೂವತ್ತೈದು ಲಕ್ಷ. ಬಹಳ ದೊಡ್ಡ ಸೋಟಾಫ್ ಸಿಟಿ ಅಂದರೆ ಒಳ್ಳೆ ಸರ್ಕಲ್ ನಿಮಗೆಲ್ಲ ಗೊತ್ತಿರಬೇಕಲ್ಲ, ಒಳ್ಳೆ ಸರ್ಕಲಿಂದ ಮುಂದೆ ಪಕ್ಕದಲ್ಲೇ, ರಸ್ತೆ ಪಕ್ಕದಲ್ಲೇ ಇದೆ. ಬಹಳ ಹೆಚ್ಚು ಬೆಲೆ ಬಾಳ್ತಕ್ಕಂಥ ನಿವೇಶನ. ಅದು ಸುಮಾರು ಎಂಟತ್ತು ಕೋಟಿ ಆಗ್ತದೆ ಓಪನ್ ಮಾರ್ಕೆಟಲ್ಲಿ ಅಂಥ ನಿವೇಶನ. ಈಗಾಗಲೇ ನಾವು ಅವರು ನಲವತ್ತು ಲಕ್ಷವನ್ನು ಕಟ್ಟಿ ಕಲ ಸಂಗ್ರಹ ಸಂಗ್ರಹ ಮಾಡಿ ಮೂಡ ಕಟ್ಟಿದ್ದೀವಿ. ಅಲ್ಲಿ ಒಂದು ಅಡಚಣೆ ಆಯಿತು. ಏನಪ್ಪ ಅಂತಂದರೆ, ನಾವು ಹಣವನ್ನು ಸಾರ್ವಜನಿಕರ ವಸೂಲಿ ಮಾಡಬೇಕಾದ್ರೆ, ಸಂಗ್ರಹಿಸಬೇಕಾದ್ರೆ ಅದು ಇನ್ಕಮ್ ಟ್ಯಾಕ್ಸ್ ಪರ್ಮಿಷನ್ ಬೇಕು. ಇಲ್ಲಾಂದರೆ ಒಂದು ಲಕ್ಷ ಕಲೆಕ್ಟ್ ಮಾಡಿದರೆ ನಾವು ಮೂವತ್ತು ಸಾವಿರವನ್ನು ವಾಪಸ್ಸು ಸರ್ಕಾರ ಕಟ್ಟಬೇಕಾಗ್ತದೆ.
ಕಟ್ ಮಾಡೋದು.
ಸಂಸ್ಥೆ ಮತ್ತು ಹಾಗೆಯೇ ಒಂದು ವಿದ್ಯಾರ್ಥಿ ನಿಲಯ ಇದನ್ನು ಮಾಡಬೇಕು ಅಂತ ಯೋಜನೆ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಕೆ ಆರ್ ಪೇಟೆಯವರು ನಮಗೆ ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕು. ನಾವೇನಾದರೂ ಮುಂದಿನ ದಿನದಲ್ಲಿ ಹಣ ಹಣ ಸಂಗ್ರಹ ಮಾಡೋಕ್ಕೆ ಬಂದರೆ ದಯಮಾಡಿ ಒತ್ತಾಸೆ ಕೊಡಿ. ಯಾಕಂದರೆ ನೆನ್ನೆ ಇದಕ್ಕೋಗಿದ್ದೆ ನಾನು, ಒಕ್ಕಲಿಗರ ಸಂಸ್ಥಾನ ಮಠ ಕೆಂಗೇರಿ. ಅಲ್ಲಿ ಹೋಗಿದ್ದಾಗ ಸ್ವಾಮಿಗಳು ಹೇಳಿದ್ರು, ಕೆ ಆರ್ ಪೇಟೆಯಲ್ಲಿ ಭಾಸ್ಕರಾಚಾರ್ಯ ಅಂತಿದ್ರು,
ಅವನ ಸುಪು ಹೌದು, ಅವನ ಸುಪುತ್ರ.
ಹಾಂ ಪ್ರಸ್ತಾಪ ಮಾಡಿದ್ರು.
ನನಗೆ ಚೆನ್ನಾಗಿ ಗೊತ್ತು, ಗೊತ್ತು ಗೊತ್ತು.
ಆ ಯಾಕೆ ಹೀಗಾಯಿತು? ಆ ಬ್ರಾಹ್ಮಣರ ಕುತಂತ್ರದಿಂದ ಬ್ರಾಹ್ಮಣ್ಯವನ್ನು ಅವರು ಗಳಿಸ್ಕೊಂಡ್ಬಿಟ್ಟು ಇವ್ರು ಯಾಕೆ ಹೀಗಾಗಿದ್ರು ಅಂತ ಅವ್ರು ಯೋಚನೆ ಮಾಡ್ತಾಯಿದ್ರು. ಯಾಕಂದರೆ ನನ್ನ ಸಂಸ್ಕೃತ ವಿದ್ವಾಂಸದವರು ನಮಗೆ ವಿಶ್ವಕರ್ಮ ಗುರುಗಳೇ ಅಂತ ಆ ಸ್ವಾಮಿಗಳು ಹೇಳಿದ್ರು.
ಹಾಂ, ಇದೆ ಇದೆ. ನೀವು ಬನ್ನಿ ಬನ್ನಿ ಅಕ್ಕ, ಹಂಗೆ ಒಬ್ರು ಯಾರೋ ಮಿಸ್ ಆಗಿದ್ರಲ್ಲ, ಬಂದ್ರ? ಬನ್ನಿ ಬನ್ನಿ ಅಶೋಕ್.
ಸರಿ ಮೇಡಮ್, ಬೀರು ಒಳಗೈತೆ ನೋಡು ಬ್ಯಾಗ್. ಬನ್ನಿ.